ಮಾನ್ಯ ಸೀತಾರಾಮ್ರವರು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಒಬ್ಬ ರಾಜ್ಯ ನಾಯಕ, ಭೋವಿ ನಿಗಮ ಮಂಡಳಿ ರಾಜ್ಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಕ್ಕಂಥ ವ್ಯಕ್ತಿ, ಮುಖ್ಯಮಂತ್ರಿಗಳ ಪರಮ ಶಿಷ್ಯನು ಕೂಡ ಹೌದು. ಮೈಸೂರು ಜಿಲ್ಲೆಯಲ್ಲೇ ಎಚ್ ಡಿ ಕೋಟೆ ತಾಲೂಕಿನ ಮೂಲತಃ ವ್ಯಕ್ತಿಯಾಗಿರುತ್ತ ಆಗಿರುವಂಥ ಈ ವ್ಯಕ್ತಿಗೆ ನಾನು ನಮ್ಮ ಒಕ್ಕಲಿಗ ಸಮುದಾಯದ ಪರಾಗಿ ಒಂದು ಪ್ರಶ್ನೆಯನ್ನ ಕೇಳ್ತಿದ್ದೀನಿ. ಮಾನ್ಯ ಸೀತಾರಾಮ್ರವರೇ, ಇಡೀ ಒಕ್ಕಲಿಗ ಸಮುದಾಯ ನಿಮಗೇನಾದ್ರೂ ತೊಂದರೆ ಕೊಟ್ಟಿದ್ಯಾ? ನಿಮ್ಮ ಮೇಲೆ ಯಾವ್ದಾರು ರೀತಿ ಅತಿಕ್ರಮಣ ಮಾಡಿರ್ತಕ್ಕಂಥದ್ದು, ಆಸ್ತಿ ವಿಚಾರವಾಗಿರ್ಬೋದು, ವೈಯಕ್ತಿಕವಾಗಿ ವಿಚಾರ ಇರ್ಬೋದು, ಏನಾದ್ರು ಇದ್ರೆ ಅದನ್ನು ತಿಳಿಸಿ. ಅದು ಬಿಟ್ಟು ನಿಮ್ಮ ವೈಯಕ್ತಿಕ ದ್ವೇಷಗಳು ಗ್ರಾಮದಲ್ಲಿ, ಗ್ರಾಮ ಅಂದಾಗ ಒಂದಲ್ಲ ಒಂದ್ ರೀತಿ ದ್ವೇಷಗಳು ಇದ್ದೇ ಇರುತ್ತೆ, ಸಣ್ಣ ಪುಟ್ಟ ಜಗಳಗಳು ಆಗ್ತಾ ಇರುತ್ತೆ. ಇವತ್ತು ಜಗಳ ಆಡ್ತಾರೆ, ನಾಳೆ ಒಂದಾಗ್ತಾರೆ ಗ್ರಾಮ ಪ್ರದೇಶಗಳಲ್ಲಿ. ಆದ್ರೆ ನೀವು ಒಬ್ಬ ಬುದ್ಧಿಜೀವಿಯಾಗಿತ್ಕೊಂಡು, ಒಬ್ಬ ರಾಜ್ಯ ನಾಯಕನಾಗಿತ್ಕೊಂಡು ಒಕ್ಕಲಿಗ ಸಮುದಾಯ ಇಡೀ ಜಾತಿಯನ್ನ ಅಂತ ಕೆಟ್ಟ ಪದವನ್ನ, ಒಂದ್ ಹೆಣ್ಣು ತಾಯಿಗೆ ಅಗೌರವ ತೋರಿಸುವಂತ ಪದವನ್ನ ನೀವು ಉಪಯೋಗಿಸಿದ್ರ ಅಂತ ಹೇಳಿದ್ರೆ ನಿಮ್ಮ ನೀಚ ಮನಸ್ಥಿತಿ ಯಾವ ರೀತಿ ಇದೆ ಅಂತಕ್ಕಂಥದ್ದು ಇಲ್ಲಿ ಎತ್ ಕಾಣಿಸ್ತು. ಇದೆಲ್ಲದಕ್ಕಿಂತ ಒಂದು ಅನುಮಾನ ಇವತ್ತು ನಮ್ಗೆ ಏನಂತ ಹೇಳಿದ್ರೆ, ಸೀತಾರಾಮ್ರವ್ರು ಮಾತಾಡೋದ್ರಿಂದ ಬೇರೆ ಬೇರೆ ನಾಯಕರಿದ್ದಾರೆ ಅಂತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಅನುಮಾನ. ಇತ್ತೀಚಿನ ದಿನಗಳಲ್ಲಿ ಒಕ್ಕಲಿಗ ಸಮುದಾಯ ಅಂದ್ರೆ ಟಾರ್ಗೆಟ್, ಒಂದಲ್ಲ ಒಂದ್ ರೀತಿ ಒಂದಲ್ಲ ಒಂದ್ ರೀತಿ ಟಾರ್ಗೆಟ್ ಮಾಡ್ತಕ್ಕಂಥ ವ್ಯವಸ್ಥೆಗಳನ್ನ ಇವತ್ತು ನಾವು ನೋಡ್ತಾ ಇದೀವಿ. ನಾವು ಸಣ್ಣ ಪುಟ್ಟ ಏನಾದ್ರು ತಪ್ಪು ಮಾಡೋ ಸಂದರ್ಭದಲ್ಲಿ ಕೂಡಲೇ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಅಂತಕ್ಕಂಥ ಮನಸ್ಥಿತಿ ಹೊಂದಿರತಕ್ಕಂಥ ವ್ಯವಸ್ಥೆಗಳು ನೋಡ್ತಾ ಇದೀವಿ ನಾವು.